ಅವ್ರನ್ನ ಕೆಳಗೆ ತರೋದು, ನಾವು ಮ್ಯಾಲ ಹೋಗೋದು, ಅವತರತಕ್ಕೂ ಇತ್ತರಿ ಇದು. ಈಗೂ ಐತಲ್ರಿ. ಒಂದೀಟ್ ಯಾರ ಚಲೋ ಕಾರ್ಗಡೆ ತಂದ್ರು, ಒಂದೀಟ್ ಯಾರ ಚಲೋ ಮನಿ ಕಟ್ಕೊಂಡ್ರು, ಒಂದ್ ಸ್ವಲ್ಪ ಯಾರ ಹೊಲ ತಗೊಂಡ್ರು ಅಂತಂದ್ರೆ ನಾಲ್ಕು ಮಂದಿ ಮಾತಾಡಕ ಚಾಲು. ಯಾರ್ದೇನ್ ಡಬ್ಬ ಹಾಕ್ಯಾನ ಯಾಂಬಲ್ಲ, ಎಲ್ಲಿ ಏನ್ ಮಾಡಿ ಬಂದಾನ ಯಾಂಬಲ್ಲ, ಏನೂ ಇದ್ದಿದ್ದಿಲ್ಲ. ಒಮ್ಮೆ ಹೊಲ ತಗೊಳಕತ್ತಾನ, ಒಮ್ಮೆ ಮನಿ ಕಟ್ಟಾಕತ್ತಾನ, ಒಮ್ಮೆ ಕಾರ್ಗಡೆ ತರಾಕತ್ತಾನ. ನೋಡ್ರಿ, ಒಂದೀಟ್ ಹಿಂಗ ನಾವು ಸ್ವಲ್ಪ ಒಂದೀಟ್ ಮ್ಯಾಲ ಬಂದೀವಿ, ಮುಂದೆ ಬಂದೀವಿ, ಅಟ್ ಅನುಕೂಲ ಆದೀವ ಅಂತಂದ್ರ ಜನ ಹೆಂಗದಾರ ಅಂತಂದ್ರ ನಮ್ಮ ಬಗ್ಗೆ ಮಾತಾಡಕ ಚಾಲೂನ. ಯಾರನ್ನ ಡಬ್ಬ ಹಾಕಿದ್ದು, ಎಲ್ಲಿ ತಂದು, ಏನ್ ಲಾಟ್ರಿ ಹೈತು, ಏನ್ ತುಡುಗು ಮಾಡಿದು, ಯಾರನ್ನ ಮೋಸ ಮಾಡಿದು, ಹೆಂಗ ಮತ್ ದುಡ್ದ ತಂದಾನ ಪಾಪ ಇವೆಲ್ಲ ಕರೆ. ಆದರೂ ಇನ್ನೊಬ್ರು ತಲೆಯಾಗ ಹಂಗ ಕೊಟ್ಟ ಒಟ್ಟು ನಮ್ಮನ್ನು ಊರಾಗ ಸುಮಾರು ಮಾಡ್ಬೇಕಣ್ಣವ್ರಿ ಜನ, ಒಟ್ಟು ಊರಾಗ ನಮ್ಮನ್ನು ಸುಮಾರು ಮಾಡ್ಬೇಕಣ್ಣವ್ರು. ಅಂತ ಮಂದಿ ದೇವರಿಗೆ ಅಧಿಕಾರದಿಂದ ಕೆಳಗಿಳಿಸಿ ನಾವು ಅಧಿಕಾರಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ರಾಕ್ಷಸರು ಪ್ರಯತ್ನ ಮಾಡ್ತಿದ್ರು. ರಾಕ್ಷಸರಂತ ಯಾರಿಗಂತಾರ್ರಿ ಅವ? ಏನ್ರಿ ಸ್ವಾಮಿ, ಅವ ಬಾಳ ಕೂದ್ಲ, ದೊಡ್ಡ ದೊಡ್ಡ ಹಲ್ಲ, ಅಕ್ರಾಳ ವಿಕರಾಳ ದೇಹ, ಇವ ರಾಕ್ಷಸರು ಅವ್ರಲ್ರಿ. ರಾಕ್ಷಸರಂತ ಯಾರಿಗಂತಾರಂದ್ರ ಯಾರಲ್ಲಿ ರಾಕ್ಷಸಿಯ ಗುಣಗಳದಾವಲ್ಲ, ಯಾರಲ್ಲಿ ರಾಕ್ಷಸಿಯ ಗುಣಗಳದಾವಲ್ಲ, ಇನ್ನೊಬ್ಬರ ಹಾಳಾಗಲಿ, ಇನ್ನೊಬ್ಬರ ಬಗ್ಗೆ ಕೆಟ್ಟ ಬಯಸ್ತಾವಲ್ಲ, ಅಂತ ಕೆಟ್ಟ ಗುಣಗಳು ಯಾರಲ್ಲಿ ಅದಾರಲ್ಲ, ಅದಾವಲ್ಲ, ಅವರೇ ನಿಜವಾಗಲೂ ರಾಕ್ಷಸರೇವಾ, ಅವರೇ ರಾಕ್ಷಸರು. ಮಹಾಭಾರತದೊಳಗ ದುರ್ಯೋಧನ ಅಂತಿದ್ದ. ದುರ್ಯೋಧನ ಮಹಾಭಾರತದೊಳಗ ಒಬ್ಬನೇ ದುರ್ಯೋಧನ. ಮಹಾಭಾರತದೊಳಗ ಶಕುನಿ ಒಬ್ಬನೇ ಶಕುನಿ. ಆದ್ರೆ ಇವತ್ತು ಮಣಿ ಮಣಿಯೊಳಗ ಶಕುನಿಗಳು ಸಿಗ್ತಾರೇವಾ. ಬೆಂಕಿ ಹಚ್ಚು ಮಂದಿ, ಜಗಳ ಹಚ್ಚು ಮಂದಿ ಎಲ್ಲ ಕಡೆ ಮಣಿ ಮಣಿ ತುಂಬ್ಯಾರ. ಮತ್ತು ಆವತ್ತು ಒಬ್ಬರ ಇದ್ರ ಇವತ್ತು ಸಾವಿರ ಸಾವಿರ ಮಂದಿ ಅದಾರ. ದುರ್ಯೋಧನ ಇನ್ನೊಬ್ಬರ ಆಸ್ತಿಯನ್ನ, ಇನ್ನೊಬ್ಬರ ಹೆಣ್ಣು ಮಕ್ಕಳನ್ನ ಮೋಸ ಮಾಡತಕ್ಕಂಥ ಮಾವ ದುರ್ಯೋಧನ. ಇವತ್ತು ಸಾಕಾಗುವಷ್ಟು ಮಂದಿ ಅದಾರ ದುರ್ಯೋಧನರು. ರಾವಣ ಇವತ್ತು ಸಾಕಷ್ಟು ಮಂದಿ ರಾವಣಗಳದಾರ. ಆದ್ರೆ ಅವ ಅವತ್ತು ಇತಿಹಾಸದೊಳಗೆ ಹೆಸರದ, ಇವತ್ತು ಹೆಸರು ಇರ್ಲಾರ್ದ ಎಷ್ಟೋ ಮಂದಿ ಅದಾರ. ಹಂಗ ರಾಕ್ಷಸರು ಏನ್ ಮಾಡ್ತಿದ್ರಂತಂದ್ರ ಈ ದೇವತೆಗಳನ್ನು ಸೋಲಿಸ್ಬೇಕಂತ ಹೇಳಿ ಮೂರು ಮಂದಿ ರಾಕ್ಷಸರು ಮ್ಯಾಲ ಹಾರಾಡ್ತಿದ್ರಂತ. ಅವರು ಒಂದು ಸ್ವಂತ ತಮ್ಮದೇ ಆಗಿರತಕ್ಕಂಥ ಪಟ್ಟಣಗಳನ್ನು ಕಟ್ಟಿಕೊಂಡು, ಒಂದು ದೊಡ್ಡ ರಾಜ್ಯವನ್ನು ಕಟ್ಟಿಕೊಂಡು, ಈಗ ನಿತ್ಯಾನಂದರು ಒಂದು ಕೈಲಾಸ ಅಂತ ತಿಳ್ಕೊಂಡು ಒಂದು ಹೊಸಾದ ಮಾಡ್ಯಾರ ನೋಡ್ರಿ ಅವ್ರು.
ಒಂದು ಹೊಸ ಲೋಕನ ಮಾಡ್ಕೊಂಡು ಬಿಟ್ಟಾರ ತಮ್ಮದೇ ಅವರು. ಹಂಗ ಆವತ್ತಿನ ಕಾಲದೊಳಗ ವಿದ್ಯುನ್ಮಾಲಿ, ತಾರಕಾಕ್ಷ, ಕಮಲಾಕ್ಷ ಅಂತ ಮೂರು ಮಂದಿ ದೊಡ್ಡ ದೊಡ್ಡ ಪಟ್ಟಣಗಳನ್ನ ಕಟ್ಟಿಕೊಂಡು ಈ ದೇವತೆಗಳನ್ನ ಸರ್ವನಾಶ ಮಾಡಾಕ ಮ್ಯಾಲ ಹಾರಾಡ್ತಿದ್ರು ಅವರು. ಅದ್ರೊಳಗೆ ತಪಸ್ಸು ಮಾಡ್ತಿದ್ರು ಅವರು, ಅದ್ರೊಳಗೆ ತಪಸ್ಸು ಮಾಡ್ತಿದ್ರು. ಆದ್ರೆ ಅವರು ಈ ನಮ್ಮ ಈ ಲೋಕಗಳು ಯಾವಾಗ ಸರ್ವನಾಶ ಆಗ್ಬೇಕಂದ್ರ ಬೇಡ್ಕೊಂಡಿದ್ರಂತ ಅವ್ರ ದೇವ್ರ. ಏನಂತಂದ್ರ 1000 ವರ್ಷಕ್ಕೂ ಒಮ್ಮೆ ಮೂರೂ ಲೋಕಗಳ ಒಂದ ರೇಖೆಯೊಳಗೆ ಬರ್ಬೇಕು, ಸಮಾನವಾಗಿ ಬಂದಿರ್ಬೇಕು. 1000 ವರ್ಷಕ್ಕೊಮ್ಮೆ ಅದು ಕೇವಲ ಒಂದೇ ಸೆಕೆಂಡ್ ಕೂಡ್ಬೇಕು ಮೂರು. ಆ ಒಂದು ಸೆಕೆಂಡ್ ಮೂರು ಒಂದ ರೇಖೆಯೊಳಗೆ ಸಮಾನ ರೇಖೆಯೊಳಗೆ ಬಂದಾಗ ಪರಮಾತ್ಮ ಈ ಎಲ್ಲ ದೇವತೆಗಳನ್ನ ಆಯುಧಗಳನ್ನಾಗಿ ಮಾಡಿಕೊಂಡು ನಮಗ ಅವ ಒಂದು ಬಾಣ ಹೊಡೆದಂದ್ರ ನಮ್ಮ ಮೂರು ಎಲ್ಲ ಸುಟ್ಟು ಭಸ್ಮ ಆಗ್ಬೇಕಂತ ಹಿಂಗ ಬೇಡ್ಕೊಂಡಿದ್ವು ಮೂರು ಮಂದಿ. ಮತ್ತ ಸಾಯವರಾದರೂ ದೇವತೆಗಳನ್ನ ಕಾಡಾಕತ್ತಿದ್ರು. ಅದಕ್ಕೆ ಪರಮಾತ್ಮ ಏನು ಮಾಡಿದ ಅಂತಂದ್ರೆ ಇವರನ್ನ ಮೂರು ಲೋಕಗಳನ್ನು ಸರ್ವನಾಶ ಮಾಡ್ಬೇಕಂತ ಹೇಳಿ ಅವು ಮೂರೂ ಸಮಾನ ರೇಖೆಯೊಳಗೆ ಹಿಂಗ ಬರುಕಿತ ಮೊದಲ ಬಿಲ್ಲು ಬಾಣಗಳನ್ನು ಹಿಡ್ಕೊಂಡ ಹಿಂಗ ಕೂತ್ತಂತವ. ಅವು ಬರುಕಿತ ಮೊದಲ ಅವು ಬಂದ ಕೂಡಲೇ ಹೊಡಿಬೇಕಂತೇಳಿ ಆಗಾವ ಕೂತಲ್ರಿ, ಅದು ಕಣ್ಣು ಮುಚ್ಚಂಗಿಲ್ಲ. ಕಣ್ಣು ಮುಚ್ಚಲಾರ್ದ ಕಣ್ಣು ತೆರ್ಕೊಂಡ ಕುಂತ, ಕಣ್ಣು ತೆರ್ಕೊಂಡ ಕುಂತಾಗ ಬಳೋತಕ ಕಣ್ಣು ತೆರ್ಕೊಂಡ ಹಿಂಗ ಪಿಳಕಸಲಾರ್ದ ಕುಂಡಿರ್ಬೇಕಾರೆ ಕಣ್ಣಾಗ ನೀರು ಬರ್ತಾವ. ಬಳೋತಕ ಕಣ್ಣು ತೆರ್ಕೊಂಡನ ಹಿಂಗ ಒಂದೀಟು ಪಿಳಕಸಲಾರ್ದ ಹಿಂಗ ಕಣ್ಣು ತೆರ್ಕೊಂಡ ಕೂತ್ರಂದ್ರೆ ಕಣ್ಣಾಗ ನೀರು ಬರ್ತಾವ. ಹಂಗ ಯಾವಾಗ ಕೂಡ್ತಾವಂತ ಸಜ್ಜಾಗಿ ಪರಮಾತ್ಮ ಹಿಂಗೇನು ಕುಂತಿದ್ದಲ್ಲ, ಕಣ್ಣು ತೆರ್ಕೊಂಡನ ಬಳೋತಕ ಕುಂತು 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 ಕುಂತ ಕಣ್ಣಾಗ ನೀರು ತಯಾರಾದ. ಕಣ್ಣಾಗಿನ ನೀರ ಅವೇನಂತಂದ್ರ ಕೆಳಗೆ ಬಂದು ಎಲ್ಲಿ ಬಿದ್ದು ಅಂತಂದ್ರ ಇದೇ ಉತ್ತರ ಪ್ರದೇಶದ ಕಾಶಿ, ಕೇದಾರ, ಬದ್ರಿ ಆ ಕ್ಷೇತ್ರದೊಳಗ ಅವನ ಕಣ್ಣೀರು ಬಿದ್ದು ಅಂತ. ಆ ಕಣ್ಣೀರು ಏನು ಬಿದ್ದಾವಲ್ಲ ಅವ ರುದ್ರಾಕ್ಷಿ ಗಿಡ ಆಗಿ ಎದ್ದವಂತ, ಅವ ರುದ್ರಾಕ್ಷಿ ಗಿಡ. ಅದಕ್ಕ ರುದ್ರ ಪ್ಲಸ್ ಅಕ್ಷಿ, ರುದ್ರಾಕ್ಷಿ, ಶಿವನ ಕಣ್ಣು. ಇಂಥ ಶಕ್ತಿ ಅದರಿವ ರುದ್ರಾಕ್ಷಿ ಒಳಗ. ನೀವು ಪ್ರತಿಯೊಬ್ಬರು ಕಟ್ಟುಕೋಬೇಕು ಕೊಳ್ಳಾಗ ರುದ್ರಾಕ್ಷಿ, ಮಕ್ಕಳ ಕೊಳ್ಳಾಗ ಕಟ್ಟಬೇಕು. ಎಷ್ಟು ಮಂದಿ ಮಕ್ಕಳದಾರ ಎಲ್ಲ ಮಕ್ಕಳ ಕೊಳ್ಳಾಗ ಒಂದೊಂದು ಕಟ್ಟಬೇಕು ರುದ್ರಾಕ್ಷಿ. ಅದರಲ್ಲಿ ಅಂಥ ಶಕ್ತಿ ಅದ, ಅಂಥ ಶಕ್ತಿ ಅದ. ದೊಡ್ಡವರು ಸಣ್ಣವರು ಮಣಿಯೊಳಗಿಟ್ಟು ಪೂಜೆ ಮಾಡಬೇಕು. ನಿಮಗೆ ನಿದರ್ಶನ ಹೇಳ್ತೀನಿ ನಾನು. ನನ್ನ ಕಾರ್ ಗಾಡಿಯೊಳಗೆ ಈಗ ನೀವು ಹೋಗುವಾಗ ಈಗ ಇಲ್ಲೇನೋ ಕಾಣ್ತೈತೆ ನೋಡಿ ಕಾರ್ ಗಾಡಿಯೊಳಗೆ ರುದ್ರಾಕ್ಷಿ ಜ್ಯೋತಿ ಬಿದ್ದದ ನೋಡಿ ನಮ್ಮ ಕಾರ್ ಗಾಡಿಯೊಳಗೆ. ಮುಂದೆ ಎರಡು ಸರದ ದೊಡ್ಡದೊಂದು ರುದ್ರಾಕ್ಷಿ ಸರ ಜ್ಯೋತಿ ಬಿದ್ದದು. ಇದ್ರಕ್ಕಿಂತ ಬೇರೆ ಕಾರ್ ಗಾಡಿ ಇತ್ತು. ಸೋಲಾಪುರದಿಂದ ರಾತ್ರಿ 2 ಗಂಟೆಗೆ ನಾನು ಗುಲ್ಬರ್ಗಕ್ಕೆ ಬರಾಕತ್ತಿದ್ನಿ. ಬರುವಾಗ ಅಲ್ಲಿ ಕಡಗಂಚಿ ಅಂತ ಒಂದು ವಿಶ್ವವಿದ್ಯಾನಿಲಯ ಅದ. ಅಲ್ಲಿ ಸೀದಾ ಹಿಂಗೆ ಬಂದು ಹಿಂಗೆ ಟರ್ನ್ ಆಗುದದ.
ಅವು ಏನು ಹೇಳಕ್ಕೆ ಬರಂಗಿಲ್ಲ. ಅದು ರಾತ್ರಿ ಬಹುತೇಕ 2 ಗಂಟೆ ಆಗಿರ್ಬೇಕು. ಕಾರ್ಯಕ್ರಮದ ಒತ್ತಡದಿಂದ ನಾನು ಬರಲೇಬೇಕಾಗಿತ್ತು, ಬರಾಕತ್ತಿದ್ನಿ. ಏನು ನನಗೆ ನಿದ್ದೆ ಬಂದಿತ್ತೋ ಏನು ಕಣ್ಣು ಮುಚ್ಚಿತ್ತೋ ಏನೋ ಗೊತ್ತಿಲ್ಲ. ನಾನು ಹೋಗುವಾಗ ಕಾರ್ಗಡೆ ಕರೆಕ್ಟ್ ಹೊಡ್ಯಾಕತ್ತಿದ್ರು, ನಾನೇ ಡ್ರೈವಿಂಗ್ ಅದೇನೆ, ಕಾರ್ಗಡೆಗೆ ಯಾರೂ ಇಲ್ಲ, ನಾನು ಒಬ್ಬನೇ. ಸ್ವಲ್ಪ ನನ್ನ ಕಾರ್ಗಡೆ ಈ ಡಾಂಬರ್ ರೋಡ್ ಬಿಟ್ಟು ಕೆಳಗೆ ಬಂದಿತ್ತು, ಸ್ವಲ್ಪ ಹಿಂಗಲ್ಲಿ ಬಳಕೆಗನ ಡಾಂಬರ್ ರೋಡ್ ಕೆಳಗೆ ಬಂದಿತ್ತು. ನನಗೊಮ್ಮೆ ಮೈಮ್ಯಾಗ ಪ್ರಜ್ಞಾ ಬಂತು. ಬಂದ ಕೂಡಲೇ ನಾನೇನು ನಿದ್ದೆ ಹತ್ತಿದ್ನೋ ಏನೋ ಏನೂ ಗೊತ್ತಿಲ್ಲ ನನಗೆ. ಒಮ್ಮೆ ಡಾಂಬರ್ ರೋಡ್ ಬಿಟ್ಟು ಕೆಳಗೆ ಬಂದ ಕೂಡಲೇ, ಎಚ್ಚರ ಆದ ಕೂಡಲೇ, ನಾನು ನೋಡಿದ ಕೂಡಲೇ, ಪ್ರಜ್ಞಾ ಬಂದ ಕೂಡಲೇ, ಅರೆ ನನ್ನ ಗಾಡಿ ಡಾಂಬರ್ ರೋಡ್ನ್ಯಾಗ ಬಿಟ್ಟು ಕೆಳಗೆ ಬಂದದಂತ. ಏನು ಹಿಂಗೆ ಗಾಡಿ ಸ್ಟೇರಿಂಗ್ ಹಿಂಗೆ ತಿರುವಿದ್ನಿ, ಬ್ರೇಕ್ ಮೇಲೆ ಜೋರು ಕಾಲಿಟ್ಟು ಹಿಂಗೆ ಸ್ಟೇರಿಂಗ್ ತಿರುವಿದ್ರ ನನ್ನ ಕಾರ್ಗಡೆ ರೋಡ್ ಮ್ಯಾಗ ಬಂದು ಹಿಂಗ ನಾ ಈ ಕಡೆ ಏನು ಹೊಂಟಿನಲ್ರಿ, ಹಿಂಗ ಚೌ ಅಂತ ತಿರುಗಿ ಮತ್ತೆ ನಾ ಯಾ ಕಡೆ ಹೊಂಟಿನ ಆ ಕಡೆ ನಿಂತಿತ್ತು. ಕಾರ್ಗಡೆ ಚಾಲೂನ ಇತ್ತು, ಕಾರ್ಗಡೆ ಚಾಲೂನ ಇತ್ತು. ನನಗೇನು ಏನೂ ಏನೂ ಆಗಿಲ್ಲ. ನಾ ಒಂದ ತಿಳ್ಕೊಂಡು ಏನಂತಂದ್ರೆ, ಯಾವತ್ತು ನನ್ನ ಕಾರ್ಗಡದಾಗ ಸಿದ್ಧಾರೂಢ ಚರಿತ್ರೆ ಇರ್ತದ, ರುದ್ರಾಕ್ಷಿ ಮುಂದೆ ಯಾವತ್ತೂ ಇರ್ತಾವ, ರಕ್ಷಣೆ ಮಾಡ್ತಾವ ಇವು ನಮ್ಮಣ್ಣ. ಅದ ಒಂದು 4 ಕಿಲೋಮೀಟರ್ ಮುಂದೆ ಹೋಗಿ ನೋಡ್ತನು, ಒಂದು ಟ್ರಕ್ಕಿಗೆ ಸೈಕಲ್ ಮೋಟರ್ ಬಡದು ಒಬ್ಬ ಸತ್ತು ಬಿದ್ದಿದ್ದ. ಅದನ್ನು ದಾಟೆ ನಾವು ಆದ್ವಿ. ನನಗೆ ಬಂದಿರತಕ್ಕಂಥ ಗಂಡಾಂತರವನ್ನ ಸಿದ್ಧಾರೂಢ ಚರಿತ್ರೆ ಮತ್ತು ರುದ್ರಾಕ್ಷಿ ನನ್ನನ್ನು ಕಾದು ಬಿಟ್ಟದ್ರಿ. ಇದು ನಿದರ್ಶನ ಚರಿತ್ರೆ. ನಿಮ್ಮ ಮಕ್ಕಳು ಕೊಳ್ಳೊಳಗ, ನಿಮ್ಮ ಮಕ್ಕಳು ಕೊಳ್ಳಾಗ ನೀವು ರುದ್ರಾಕ್ಷಿ ಕಟ್ಟಿದ್ರಿ ಅಂತಂದ್ರೆ, ಎಲ್ಲರ ಹುಡುಗರು ಅಡ್ಡಾಡಕ್ ಹೋಗಿದ್ದು ಅಂತಂದ್ರೆ, ಇವು ಯಾರು ಮಾಡಿಸಿದ್ದು, ದಾಟಿದ್ದು, ಇಟ್ಟದ್ದು, ಅಂತಾವ್ ಇಂತಾವು ಮತ್ತೆ ಏನಾರು ಇರ್ತಾವ ನೋಡ್ರಿ, ಅಥವಾ ಸೈಕಲ್ ಮೋಟ್ರ ಗಂಡ ಅಂತಾರ, ಏನೂ ಆಗಂಗಿಲ್ಲ ಮಕ್ಕಳು ಕೊಳ್ಳಾಗ ರುದ್ರಾಕ್ಷಿ ಕಟ್ಟಿದ್ರೆ. ನೀವು ಯಾರು ದೊಡ್ಡವ್ರು ಸೈಕಲ್ ಮೋಟ್ರ್ ಹೊಡೆಯವ್ರು ಇದ್ರಂದ್ರೆ ಕಟ್ರಿ, ಯಾರ್ದಾರ ಒಂದು ನಿಂಬಿಕಾಯಿ ಕಟ್ತೀರಿ, ಒಂದು ರುದ್ರಾಕ್ಷಿ ಕಟ್ಟಕ್ಕೆ ಏನಾಗ್ತದೆ? ಯಾಕ ಶಿವನ ಕಣ್ಣದ ಅದು, ಬೇರೆ ಏನೂ ಅಲ್ಲ, ಶಿವನ ಕಣ್ಣದ ಅದು. ಆ ಕಣ್ಣ ಮುಂದೆ ಇತ್ತು ಅಂದ್ರೆ ಏನಿದ್ರು ಅದನ್ನ ಪರಿಹಾರ ಮಾಡತಕ್ಕಂಥ ಶಿವಂದ ಶಕ್ತಿ ಅದ. ಆದ್ರೆ ನಮಗ ನಂಬಿಗಿರಬೇಕು, ವಿಶ್ವಾಸ ಇರಬೇಕು ತಾಯಂದಿರ. ಆ ರೀತಿಯೊಳಗ ನಾವೆಲ್ಲರೂ ಮಣಿಯೊಳಗೆ ಇಷ್ಟು ಪೂಜಾ ಮಾಡಬೇಕು. ಆದ್ರೆ ರುದ್ರಾಕ್ಷಿ ಪರಿಷ್ಕೃತ ಆಗಿರ್ಬೇಕದು, ಪರಿಷ್ಕೃತ ಆಗಿರ್ಬೇಕು ಮಂತ್ರದಿಂದ. ಅದನ್ನು ಈಗ ನೋಡಿ ನೀವು ಮನ್ಯಾಗ ವಿಭೂತಿ ತಂದ್ರಿ ಅಂತಂದ್ರೆ ಅದನ್ನು ಹಂಗ ಹಚ್ಕೊಳ್ಳೋಕ್ಕಿಂತಲೂ ಒಬ್ಬ ಸ್ವಾಮಿಗಳಿಗೆ ಕರೆದು ಅವರ ಪಾದೋದಕವನ್ನು ಅದಕ್ಕೆ ಗೊಜ್ಜಿ ನಾವು ಆ ವಿಭೂತಿ ಹಚ್ಕೋಬೇಕು. ಆಗದು ಒಂದು ವ್ಯವಸ್ಥೆಗೆ ಬರ್ತದೆ. ಯಾರು ನಿಮ್ಮ ಮನೆಯೊಳಗೆ ಹಡದ್ರು ಅಂತಂದ್ರೆ ಒಬ್ಬ ಜಂಗಮರನ್ನು ಕರೆಸ್ತಿರಲ್ಲ, ಅವರನ್ನು ಕರೆಸಿ ಆ ಲಿಂಗ ಕಟ್ತಿರಲ್ಲ ಕೂಸಿಗೆ, ಆಗ ಆ ಕೂಸಿಗೆ ಒಂದು ವ್ಯವಸ್ಥೆ ಬರ್ತದ. ಹಂಗ ಪ್ರತಿಯೊಂದಕ್ಕೂ ಪರಿಷ್ಕೃತ ಅನ್ನೋದಿರ್ತದ. ಆ ರೀತಿಯೊಳಗ ಅದು ಮಂತ್ರ ತುಂಬಿದ ರುದ್ರಾಕ್ಷಿ ಆಗಿರ್ಬೇಕು, ಮಂತ್ರ ತುಂಬಿದ ರುದ್ರಾಕ್ಷಿ ಆಗಿರ್ಬೇಕು. ಅವು ನಮ್ಮ ಕಡೆ ರುದ್ರಾಕ್ಷಿ ಅದಾವ, ಬೇಕಾದ್ರೆ ನಿಮಗೆ ಕೊಡ್ತೀವಿ ನಂತರ. ಮೊನ್ನೆ ಮೂಡಲಿ ಒಳಗೆ 3000 ರುದ್ರಾಕ್ಷಿಗಳನ್ನು ಶ್ರಾವಣದೊಳಗೆ ಪ್ರವಚನ ಸಂದರ್ಭದೊಳಗೆ 3000 ರುದ್ರಾಕ್ಷಿಗಳನ್ನು ಕೊಟ್ಟಿವಿ ನಾವು. ನಮ್ಮ ಪೂಜ್ಯರು ಅದನ್ನು ಆನ್ಲೈನ್ದೊಳಗೂ ಆ ಒಂದೊಂದು ರುದ್ರಾಕ್ಷಿಗಳನ್ನು ಬಿಟ್ಟಾರ ಅವರು. ಅವು ನಮ್ಮ ಕಡೆ ಜಗದ್ರೊಳಗೆ ಕೊಟ್ಟಿದ್ದಾರೆ, ಸಿಗ್ತಾವೆ ನಿಮಗೆ. ನಾವು ಲಾಸ್ಟರ ಯಾವಾಗಾರ ಕೊಡ್ತೀವಿ ಒಟ್ಟು. ಕಾರಣ ಏನಂತಂದ್ರೆ ಪ್ರತಿಯೊಬ್ಬರು ಅವರೊಳಗೆ ಏನಿರ್ಬೇಕಪ್ಪ ಅಂತಂದ್ರೆ ರುದ್ರಾಕ್ಷಿ ಇರ್ಬೇಕು. ಅಟ್ಲೀಸ್ಟ್ ಲಿಂಗ ಕಟ್ಟೋದಾಗಲಿಲ್ಲ ಅಂದ್ರೆ ಆ ರೀತಿಯೊಳಗೆ ಶಿವನ ಲಾಂಛನಗಳಿವೆಲ್ಲ. ಬಸವಣ್ಣವರು ಅವ್ರನ್ನ ನಾವು ನೋಡಿದಾಗ ಒಳಗೆ ರುದ್ರಾಕ್ಷಿ, ಹಣೆ ಮೇಲೆ ವಿಭೂತಿ, ಇವ್ರ ನಾವೆಲ್ಲರೂ ಕಟ್ಕೋಬೇಕು, ಎಲ್ಲರೂ ಕಟ್ಕೋಬೇಕು. ಬಸವಣ್ಣವರು ಅವ್ರು ಹೆಂಗಿದ್ರು ಅಂತಂದ್ರೆ, ಅವರ ದಾಂಪತ್ಯ ಜೀವನ ಹೆಂಗಿತ್ತು ಅಂತಂದ್ರೆ, ಪ್ರಸಂಗ ಹೇಳಿ ಮುಗಿಸ್ಬಿಡ್ತೀನಿ ನಿಮಗ. ಬಸವಣ್ಣವ್ರ ಜೀವನ ಹೆಂಗಿತ್ತು ಅಂತಂದ್ರೆ, ಅವ್ರ ಮನಿಯೊಳಗೆ ಒಳಗೆ ಯಾರ ಹೋಗ್ಬೇಕಾದ್ರೆ, ಬಸವಣ್ಣವ್ರ ಮನ್ಯಾಗ ಯಾರ ಒಳಗೆ ಹೋಗ್ಬೇಕಾದ್ರೆ ಸುಮ್ಮ ಎಲ್ಲರನ್ನೂ ಬಿಡ್ತಿದ್ದಿಲ್ಲಂತ್ರಿ. ಬಾಗಲಿಗೆ ಹಡಪದ ಅಪ್ಪಣ್ಣಿದ್ದ. ಅವ್ರ ಮನೆಗೆ ಒಂದು ಬೋರ್ಡ್ ಹಾಕಿದ್ರು ಅವರು. ಬಸವಣ್ಣವ್ರ ಮನೆಗೆ ಒಂದು ಬೋರ್ಡ್ ಇತ್ತಂತೆ. ಏನ್ ಬೋರ್ಡ್ ಇತ್ತು ಅಂತಂದ್ರೆ, ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ. ಬಸವಣ್ಣವ್ರ ಮನೆಗೆ ಯಾರು ಹೋಗ್ಬೇಕಂದ್ರ ಯಾರ ಕೊಳ್ಳಗ ಲಿಂಗದ ಅವ್ರು ಮಾತ್ರ ಹೋಗ್ಬೇಕು. ಹಂಗ ಅವರು ಒಂದು ಬೋರ್ಡ್ ಹಾಕಿದ್ರು. ಮತ್ತೆ ನೀವು ಒಂದು ನಿಮ್ಮ ಮನೆ ಮ್ಯಾಗ ಬೋರ್ಡ್ ಹಾಕಿಬಿಡ್ರಿ. ಇವಾಗ ಏನಂತ ಹಾಕ್ರಿ? ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ ಅಂತ ನೀವು ಒಂದು ಬೋರ್ಡ್ ಹಾಕ್ರಿ. ನೀವ ಒಳಗೆ ಹೋಗಕ ಬರಂಗಿಲ್ಲ, ಹೊರಗ ಅಡ್ಡಾಡೋದಾಗ್ತದ. ಯಾಕಂದ್ರೆ ನಿಮ್ಮ ಕೊಳ್ಳಗನೇ ಲಿಂಗ ಇರಂಗಿಲ್ಲ ಮೊದಲು.